ನಮಸ್ಕಾರ. ಆರನೇ ತರಗತಿ ಗಣಿತದಲ್ಲಿ ಅಭ್ಯಾಸ ಮೂರು ಬಿಂದು ಒಂದು, ಪ್ರಶ್ನೆ ಮೂರು. ಕಂಬಸಾಲು ಒಂದರ ಅಂಶಗಳನ್ನು ಕಂಬಸಾಲು ಎರಡರ ಅಂಶಗಳಿಗೆ ಹೊಂದಿಸಿ ಹೊಂದಿಸಿ ಬರೆಯಬೇಕು. ಮೊದಲನೇದು ಕಾಲಮ್ ಒನ್, ಕಂಬಸಾಲು ಅಂದರೆ ಕಾಲಮ್, ಕಾಲಮ್ ಒಂದು ಕೊಟ್ಟಿದ್ದಾರೆ. ಆಮೇಲೆ ಕಂಬಸಾಲು ಎರಡು ಅಂದರೆ ಕಾಲಮ್ ಎರಡು. ಈಗ ನಾವು ಹೊಂದಿಸಿ ಬರೆಯೋಣ. ಮೊದಲನೇ ಕಾಲಮಲ್ಲಿ ಏನಿದೆ? ಕಂಬಸಾಲು ಒಂದರಲ್ಲಿ ಮೊದಲು ಮೂವತ್ತೈದು, ಯಾವ ನಂಬರ್ ಇದೆ? ಮೂವತ್ತೈದು. ಇದನ್ನು ಎರಡನೇ ಕಾಲಮಿಗೆ ಹೊಂದಿಸ್ಕೊಂಡು ಬರೀಬೇಕು. ಯಾವುದಕ್ಕೆ ಹೊಂದತ್ತೆ ಇದು? ಮೂವತ್ತೈದು. ಮೊದಲು ನೋಡೋಣ, ಇದು ಎಂಟರ ಗುಣಕನ ಏನು? ಎಂಟರ ಗುಣಕ ಅಂದರೆ ಎಂಟರ ಮಗ್ಗಿಯಲ್ಲಿ ಮೂವತ್ತೈದು ಬರುತ್ತಾ ಇಲ್ವಾ ಅಂತ ನೋಡಬೇಕು. ಎಂಟರ ಮಗ್ಗಿಯಲ್ಲಿ ಮೂವತ್ತೈದು ಬರೋದಿಲ್ಲ, ಹಾಗಾಗಿ ಇದು ಎಂಟರ ಗುಣಕ ಅಲ್ಲ. ನಂತರ ಏಳರ ಗುಣಕ, ಏಳರ ಮಗ್ಗಿಯಲ್ಲಿ ಮೂವತ್ತೈದು ಬರುತ್ತಾ? ಹೌದು, ಯಾಕಂದರೆ ಏಳೈದಲೇ ಮೂವತ್ತೈದು, ಅದರಿಂದ ಇದು ಯಾವುದಕ್ಕೆ ಹೊಂದಿಕೆ ಆಗುತ್ತೆ? ಮೊದಲನೇ ಪ್ರಶ್ನೆ ಏಳರ ಗುಣಕ, ಮೂವತ್ತೈದೇನು ಏಳರ ಗುಣಕ. ನಂತರ ಹದಿನೈದು, ಹದಿನೈದು ಯಾವುದಕ್ಕೆ ಹೊಂದಿಕೆ ಆಗುತ್ತೆ? ಇದು ಎಂಟರ ಗುಣಕನ ಅಲ್ಲ, ಯಾಕಂದರೆ ಎಂಟರ ಮಗ್ಗಿಯಲ್ಲಿ ಹದಿನೈದು ಬರುವುದಿಲ್ಲ. ಇದನ್ನು ಬಿಟ್ಟು ಉಳಿದದ್ದು ನೋಡೋಣ, ಯಾಕಂದರೆ ಇದನ್ನು ಆಲ್ರೆಡಿ ಹೊಂದಿಸಿ ಆಗಿದೆ. ಇದು ಎಪ್ಪತ್ತರ ಗುಣಕನ ಅನ್ನುವುದನ್ನು ನೋಡಬೇಕು. ಎಪ್ಪತ್ತರ ಗುಣ ಅಂದರೆ ಎಪ್ಪತ್ತರ ಮಗ್ಗಿಯಲ್ಲಿ ಹದಿನೈದು ಬರಬೇಕು. ಇದು ಎಪ್ಪತ್ತರ ಗುಣಕನೂ ಅಲ್ಲ, ಯಾಕಂದರೆ ಎಪ್ಪತ್ತರ ಮಗ್ಗಿ ಅಂದರೆ ಎಪ್ಪತ್ತು ಶುರುವಾಗೋದು ಎಪ್ಪತ್ತರಿಂದ, ಎಪ್ಪತ್ತು, ನೂರ ನಲವತ್ತು. ಸೊ ಹದಿನೈದು ಇದು ಎಪ್ಪತ್ತರ ಗುಣಕ ಅಲ್ಲ. ಮೂವತ್ತರ ಅಪವರ್ತನ. ನಂತರ ಬರೋದು ಯಾವುದು? ಮೂವತ್ತರ ಅಪರ ಅಪವರ್ತನ. ಅಂದರೆ ಅಪವರ್ತನ ಅಂದರೆ ಹದ್ ಮೂವತ್ತು ಹದಿನೈದರಿಂದ ಭಾಗಿಸಲ್ಪಡುತ್ತದೆ ಇಲ್ವೋ ಅಂತ ನೋಡಬೇಕು. ಮೂವತ್ತು ಹದಿನೈದರಿಂದ ಭಾಗಿಸಲ್ಪಡುತ್ತದೆ, ಹದಿನೈದು ಎರಡಲೇ ಮೂವತ್ತು, ಆದ್ದರಿಂದ ಇದು ಮೂವತ್ತರ ಅಪವರ್ತನ. ನಂತರದ ಸಂಖ್ಯೆ ಹದಿನಾರು. ಸ್ಟಾರ್ಟಿಂಗಿಂದ ನೋಡ್ಕೊತ ಬರೋಣ. ಹದಿನಾರು ಇದು ಎಂಟರ ಗುಣಕನ, ಅಂದರೆ ಹದಿನಾರು ಎಂಟರ ಮಗ್ಗಿಯಲ್ಲಿ ಬರುತ್ತಾ? ಹೌದು, ಎಂಟೆರಡಲೆ ಹದಿನಾರು, ಅದರಿಂದ ಇದು ಎಂಟರ ಗುಣಕ. ಮುಂದಿನ ಸಂಖ್ಯೆ ಇಪ್ಪತ್ತು. ಇದು ಹೊಂದಿಸೆಯಾಗಿದೆ, ಇದು ಹೊಂದಿಸೆಯಾಗಿದೆ. ನಂತರ ಏನು? ಎಪ್ಪತ್ತರ ಗುಣಕ. ಎಪ್ಪತ್ತರ ಮಗ್ಗಿ ಶುರುವಾಗೋದೇ ಎಪ್ಪತ್ತರಿಂದ, ಹಾಗಾದರೆ ಎಪ್ಪತ್ತರ ಮಗ್ಗಿಯಲ್ಲಿ ಇಪ್ಪತ್ತು ಬರುವುದಿಲ್ಲ, ಇದು ಎಪ್ಪತ್ತರ ಗುಣಕ ಅಲ್ಲ. ನಂತರ ನಾವು ಐವತ್ತರ ಅಪವರ್ತನ ಅಂದರೆ ಐವತ್ತು ಇಪ್ಪತ್ತರಿಂದ ಭಾಗಿಸಲ್ಪಡುತ್ತದೆ ಎನ್ನುವುದನ್ನು ನೋಡಬೇಕು. ಪೂರ್ಣವಾಗಿ ಭಾಗಿಸಲ್ಪಡುತ್ತದೆ ಇಲ್ಲೋದನ್ನು ಇಲ್ವೋ ಅನ್ನೋದನ್ನು ನೋಡಬೇಕು. ಐವತ್ತು ಇಪ್ಪತ್ತರಿಂದ ಭಾಗಿಸಲ್ಪಡುವುದಿಲ್ಲ, ಆದ್ದರಿಂದ ಇದು ಐವತ್ತರ ಅಪವರ್ತನ ಅಲ್ಲ.
ಇಪ್ಪತ್ತರ ಅಪವರ್ತನ. ಇಪ್ಪತ್ತು ಇಪ್ಪತ್ತರಿಂದ ಭಾಗಿಸಲ್ಪಡುತ್ತದೆ, ಆದ್ದರಿಂದ ಇಪ್ ಇದು ಇಪ್ಪತ್ತರ ಅಪವರ್ತನ. ಕೊನೆಯ ಸಂಖ್ಯೆ ಇಪ್ಪತ್ತೈದು. ನಮಗೆ ಇಲ್ಲಿ ಯಾವುದಿದೆ ಉಳಿದಿರೋದು ಯಾವುದು? ಎಪ್ಪತ್ತರ ಗುಣಕ ಮತ್ತು ಐವತ್ತರ ಅಪವರ್ತನ. ಇವೆರಡರಲ್ಲಿ ಯಾವುದು ಹೊಂದಿಕೆ ಆಗುತ್ತೆ ಅಂತ ನೋಡೋಣ. ಇಪ್ಪತ್ತೈದು ಎಪ್ಪತ್ತರ ಗುಣಕ ಅಲ್ಲ, ಆದರೆ ಐವತ್ತರ ಅಪವರ್ತನ, ಯಾಕಂದರೆ ಐವತ್ತು ಇಪ್ಪತ್ತೈದರಿಂದ ಭಾಗಿಸಲ್ಪಡುತ್ತದೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.